ನಮಸ್ಕಾರ, Devaraju Shivapura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೆವೆಂತ್ ಪೇ ಕಮಿಷನ್ಗೆ ಸಂಬಂಧಪಟ್ಟಂಥ, ಪೇ ಫಿಕ್ಸೇಷನ್ಗೆ ಸಂಬಂಧಪಟ್ಟಂಥ ಮತ್ತೊಂದು ವಿಡಿಯೋ. ಈ ವಿಡಿಯೋದಲ್ಲಿ ಮುಖ್ಯವಾಗಿ ಪ್ರಾಥಮಿಕ ಶಾಲಾ ಎಲ್ಲ ಶಿಕ್ಷಕರ ಒಂದು ವೇತನ ಶ್ರೇಣಿ ಏನಿದೆ, ಆ ವೇತನ ಶ್ರೇಣಿಗೆ ಅನುಗುಣವಾಗಿ ಹೊಸ ವೇತನ ಶ್ರೇಣಿಯಲ್ಲಿ ಪ್ರತಿಯೊಬ್ಬ ಶಿಕ್ಷಕರ ಒಂದು ಮೂಲ ವೇತನ ಎಷ್ಟಕ್ಕೆ ನಿಗದಿಯಾಗುತ್ತೆ ಎಂಬತಕ್ಕಂಥದ್ದರ ಒಂದು ಕಂಪ್ಲೀಟ್ ಡೀಟೇಲ್ಸ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೀಡಲಿದ್ದೇನೆ. ನೀವು ಇದುವರೆಗೂ ಕೂಡ Devaraju Shivapura ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಕೊನೆವರೆಗೂ ಕೂಡ ನೋಡಿ. ತಾವು ಗಮನಿಸ್ತಾ ಇದ್ದೀರಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಮೊದಲ ಒಂದು ಪೇ ಇದು ಪೇ ಸ್ಕೇಲ್ ಯಾವುದಾಗಿತ್ತು, ಮೂವತ್ತು ಸಾವಿರದ ಮುನ್ನೂರ ಐವತ್ತರಿಂದ ಐವತ್ತೆಂಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಸೊ ಇದರಲ್ಲಿ ಮೂವತ್ತು ಸಾವಿರದ ಮುನ್ನೂರ ಐವತ್ತರಿಂದ ಐವತ್ತೆಂಟು ಸಾವಿರದ ಇನ್ನೂರ ಐವತ್ತಾಗಿತ್ತು. ಈ ಒಂದು ವೇತನ ಶ್ರೇಣಿಗೆ ಸಮವಾದಿಯಾಗಿ ಹೊಸ pay scale, new pay scale ಯಾವ್ದು ಬರುತ್ತೆ ಅಂದರೆ ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ತೊಂಬತ್ತೆರಡು ಸಾವಿರದ ಐವ ಐನೂರು ರೂಪಾಯಿ. ಸೊ ಈ ವೇತನ ಶ್ರೇಣಿಯಲ್ಲಿದ್ದಂಥ ಶಿಕ್ಷಕರೆಲ್ಲರೂ ಕೂಡ ಈ ವೇತನ ಶ್ರೇಣಿಗೆ ಬರ್ತಾರೆ. ಕೇವಲ ಶಿಕ್ಷಕರಲ್ಲ, ಬೇರೆ ಇಲಾಖೆಯವರು ಕೂಡ ಇದಕ್ಕೆ ಬರ್ತಾರೆ, ಬಟ್ ಮುಖ್ಯವಾಗಿ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ. ಸೊ ಹಳೆ ವೇತನ ಶ್ರೇಣಿಗೆ ಅನುಗುಣವಾಗಿ ಹೊಸ ವೇತನ ಶ್ರೇಣಿಯಲ್ಲಿ ಪ್ರತಿಯೊಬ್ಬ ಶಿಕ್ಷಕರ ಒಂದು ಬೇಸಿಕ್ ಎಷ್ಟಾಗುತ್ತೆ ಅಂತಕ್ಕಂಥದ್ರ ಒಂದು ಕಂಪ್ಲೀಟ್ ಡೀಟೇಲ್ಸ್ ಮಾಹಿತಿನ ಇದರಲ್ಲಿ ತಿಳಿದುಕೊಳ್ತಾ ಹೋಗೋಣ. ನೋಡಿ, ತಾವು ಗಮನಿಸ್ತಾ ಇದ್ದೀರಿ, ಇದು ಪ್ರಸಕ್ತ ವೇತನ ಶ್ರೇಣಿಯಲ್ಲಿ ಮೂಲ ವೇತನ ಅಂದರೆ ಹಳೆಯ ವೇತನ ಶ್ರೇಣಿ, ಇದು ಹೊಸ ವೇತನ ಶ್ರೇಣಿ, ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಮೂಲ ವೇತನ. ಅರ್ಥ ಆಯ್ತಾ? ಈಗ ನೋಡಿ, ಮೂವತ್ತು ಸಾವಿರದ ಮುನ್ನೂರ ಐವತ್ತಿದ್ದಂಥ ಒಬ್ಬ ಶಿಕ್ಷಕನ ಮೂಲ ವೇತನ ನಲವತ್ತೊಂಬತ್ತು ಸಾವಿರದ ಐವತ್ತಕ್ಕೆ ನಿಗದಿಯಾಗತ್ತೆ. ಇದು ನಾನು ಹಿಂದಿನ ಎರಡು ವಿಡಿಯೋಗಳಲ್ಲಿ ಯಾವ ರೀತಿ ಮೂಲ ವೇತನವನ್ನು ಹೊಸ ವೇತನ ಶ್ರೇಣಿಗೆ ನಿಗದಿಗೊಳಿಸ್ತಕ್ಕಂಥದ್ದು ಅಂತಕ್ಕಂಥದ್ದರ ಒಂದು ಡೀಟೇಲ್ ಮಾಹಿತಿ ನೀಡಿದ್ದೇನೆ. ನೀವು ಆ ವಿಡಿಯೋಗಳನ್ನು ನೀವು ತಾವು ಗಮನಿಸ್ಬೋದು. ಇದರಲ್ಲಿ ನೇರವಾಗಿ ಈ ಯಾವ ಬೇಸಿಕಲ್ಲಿದ್ದಂಥನಿಗೆ ಹೊಸ ಬೇಸಿಕಲ್ಲಿ ಇಷ್ಟ ಆಗುತ್ತೆ ಅಂತ ನೇರವಾಗಿ ಮಾಹಿತಿ ನೀಡತಕ್ಕಂಥ ಪ್ರಯತ್ನ. ಸೊ ಎರಡನೇದು ಮೂವತ್ತೊಂದು ಸಾವಿರದ ನೂರು ಇದ್ದಂಥ ಹಳೆಯ ವೇತನ ಶ್ರೇಣಿಯಲ್ಲಿ ಮೂವತ್ತೊಂದು ಸಾವಿರದ ನೂರು ಇದ್ದದ್ದು ಐವತ್ತು ಸಾವಿರದ ಮುನ್ನೂರು ರೂಪಾಯಿ ಬೇಸಿಕ್ಕಿಗೆ ಫಿಕ್ಸ್ ಆಗುತ್ತೆ. ಮೂವತ್ತೊಂದು ಸಾವಿರದ ಎಂಟುನೂರ ಐವತ್ತಿದ್ದರೆ ಐವತ್ತೊಂದು ಸಾವಿರದ ಐನೂರು ಐನೂರೈವತ್ತು ರೂಪಾಯಿ ಬೇಸಿಕ್ ಫಿಕ್ಸ್ ಆಗುತ್ತೆ. ಮೂವತ್ತೆರಡು ಸಾವಿರದ ಆರುನೂರು ಇದ್ದರೆ ಐವತ್ತೆರಡು ಸಾವಿರದ ಎಂಟುನೂರು ಆಗುತ್ತೆ. ನೆಕ್ಸ್ಟ್ ಮೂವತ್ತ್ಮೂರು ಸಾವಿರದ ನಾನ್ನೂರೈವತ್ತಿದ್ದರೆ ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತ ಐದು ಆಗುತ್ತೆ. ನೆಕ್ಸ್ಟು ಮೂವತ್ತ್ನಾಲ್ಕು ಸಾವಿರದ ಮುನ್ನೂರು ಇದ್ದರೆ ಐವತ್ತೈದು ಸಾವಿರದ ಐನೂರ ಐವತ್ತಾಗುತ್ತೆ. ಮೂವತ್ತೈದು ಸಾವಿರದ ನೂರ ಐವತ್ತಿರ್ತಕ್ಕಂಥವ್ರದ್ದು ಐವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೈದು ಆಗುತ್ತೆ. ಮೂವತ್ತಾರು ಸಾವಿರ ಇರ್ತಕ್ಕಂಥವ್ರದ್ದು ಐವತ್ತೆಂಟು ಸಾವಿರದ ಮುನ್ನೂರು ಆಗುತ್ತೆ. ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತು ಇರ್ತಕ್ಕಂಥವ್ರದ್ದು ಐವತ್ತೊಂಬತ್ತು ಸಾವಿರದ ಎಂಟುನೂರು ಆಗುತ್ತೆ. ಮೂವತ್ತೇಳು ಸಾವಿರದ ಒಂಬೈನೂರು ಇರ್ತಕ್ಕಂಥದ್ದು ಅರವತ್ತೊಂದು ಸಾವಿರದ ಮುನ್ನೂರು ಆಗುತ್ತೆ. ಮೂವತ್ತೊಂಬತ್ತು ಸಾವಿರದ ಎಂಟುನೂರು ಇರ್ತಕ್ಕಂಥದ್ದು ಅರವತ್ತ್ನಾಲ್ಕು ಸಾವಿರದ ಮುನ್ನೂರು ಆಗುತ್ತೆ.
ಮುಂದುವರೆದಂತೆ ನಲವತ್ತು ಸಾವಿರದ ಒಂಬೈನೂರು ಇರ್ತಕ್ಕಂಥದ್ದು ಅರವತ್ತೈದು ಸಾವಿರದ ಒಂಬೈನೂರ ಐವತ್ತಾಗುತ್ತೆ. ನಲವತ್ತೆರಡು ಸಾವಿರ ಇರ್ತಕ್ಕಂಥದ್ದು ಅರವತ್ತೇಳು ಸಾವಿರದ ಆರುನೂರು ಆಗುತ್ತೆ. ನಲವತ್ತ್ಮೂರು ಸಾವಿರದ ನೂರು ಮೂಲವೇತನ ಇರ್ತಕ್ಕಂಥವ್ರದ್ದು ಪ್ರೆಸೆಂಟ್ ಹೊಸ ಸ್ಕೇಲ್ನ ಅನುಗು ಅನುಗುಣವಾಗಿ ಅರವತ್ತೊಂಬತ್ತು ಸಾವಿರದ ಇನ್ನೂರೈವತ್ತಾಗುತ್ತೆ. ನಲವತ್ತ್ನಾಲ್ಕು ಸಾವಿರದ ಇನ್ನೂರಿದ್ದರೆ ಎಪ್ಪತ್ತು ಸಾವಿರದ ಒಂಬೈನೂರು ಆಗುತ್ತೆ. ನಲವತ್ತೈದು ಸಾವಿರದ ಮುನ್ನೂರಿದ್ದರೆ ಎಪ್ಪತ್ತೆರಡು ಸಾವಿರದ ಐನೂರೈವತ್ತಾಗುತ್ತೆ. ನಲವತ್ತಾರು ಸಾವಿರದ ನಾನ್ನೂರಿದ್ದರೆ ಎಪ್ಪತ್ನಾಲ್ಕು ಸಾವಿರದ ಇನ್ನೂರಾಗುತ್ತೆ. ನಲವತ್ತೇಳು ಸಾವಿರದ ಆರುನೂರೈವತ್ತಿದ್ದರೆ ಎಪ್ಪತ್ತಾರು ಸಾವಿರದ ನೂರಾಗುತ್ತೆ. ನಲವತ್ತೆಂಟು ಸಾವಿರದ ಒಂಬೈನೂರಿದ್ದರೆ ಎಪ್ಪತ್ತೆಂಟು ಸಾವಿರ ಮೂಲ ವೇತನ ನಿಗದಿಯಾಗುತ್ತೆ. ನಂತರ ಐವತ್ತು ಸಾವಿರದ ನೂರ ಐವತ್ತಿದ್ದರದು ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಐವತ್ತೊಂದು ಸಾವಿರದ ನಾನ್ನೂರು ಇದ್ದರದು ಎಂಬತ್ತೊಂದು ಸಾವಿರದ ಎಂಟುನೂರು ಆಗುತ್ತೆ. ಐವತ್ತೆರಡು ಸಾವಿರದ ಆರುನೂರೈವತ್ತು ಇದ್ದಂಥದ್ದು ಎಂಬತ್ತ್ಮೂರು ಸಾವಿರದ ಏಳ್ನೂರು ಮೂಲ ವೇತನ ಆಗುತ್ತೆ. ಐವತ್ತ್ಮೂರು ಸಾವಿರದ ಒಂಬೈನೂರು ಇರ್ತಕ್ಕಂಥದ್ದು ಎಂಬತ್ತೈದು ಸಾವಿರದ ಆರುನೂರು ಆಗುತ್ತೆ. ನಂತರ ಐವತ್ತೈದು ಸಾವಿರದ ಮುನ್ನೂರೈವತ್ತಿದ್ದರೆ ಎಂಬತ್ತೇಳು ಸಾವಿರದ ಒಂಬೈನೂರು ಆಗುತ್ತೆ. ಐವತ್ತಾರು ಸಾವಿರದ ಎಂಟುನೂರು ಇದ್ದಂಥದ್ದು ತೊಂಬತ್ತು ಸಾವಿರದ ಇನ್ನೂರು ಆಗುತ್ತೆ. ಐವತ್ತೆಂಟು ಸಾವಿರದ ಇನ್ನೂರೈವತ್ತಿದ್ದಂಥದ್ದು ತೊಂಬತ್ತೆರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಇದು ಈ ವೇತನ ಶ್ರೇಣಿಯ ಕಟ್ಟ ಕಡೆ ಇದು ಇದು ಇದಕ್ಕಿಂತಲೂ ಕೂಡ ಇದನ್ನು ಕ್ರಾಸ್ ಆದಮೇಲೆ ಅವರಿಗೆ ನಾವು ಸ್ಟ್ಯಾಗ್ನೇಷನ್ ಅಂತೇಳಿ ಕರಿತೀವಿ. ಆವಾಗ ಏನು ಈ ಐವತ್ತೆಂಟು ಸಾವಿರದ ಇನ್ನೂರೈವತ್ತಕ್ಕಿಂತ ಮೊದಲು ಏನು ಇದಿತ್ತು ಅದನ್ನು ಒಂದೊಂದೇ ಕೊಟ್ಕೊಂತ ಹೋಗ್ತಾರೆ. ನೋಡಿ, ಈ ವೇತನ ಶ್ರೇಣಿಯಲ್ಲಿ ಐವತ್ತೆಂಟು ಸಾವಿರದ ಇನ್ನೂರೈವತ್ತು ಇದು ಲಾಸ್ಟು ಇರ್ತಕ್ಕಂಥದ್ದು ಬೇಸಿಕ್ಕು. ಈ ಇದನ್ನು ಮುಗಿದ ಮೇಲೂ ಕೂಡ ಅವರು ಸರ್ವೀಸಲ್ಲಿದ್ದಾರೆ ಅಂದರೆ ಅದಕ್ಕಿಂತ ಮೊದಲು ಇನ್ಕ್ರಿಮೆಂಟ್ ಎಷ್ಟಿತ್ತು, ಸಾವಿರದ ನಾನ್ನೂರೈವತ್ತು ರೂಪಾಯಿ ಇತ್ತಲ್ಲ, ಈ ಸಾವಿರದ ನಾನ್ನೂರೈವತ್ತು ಮೂರು ಇನ್ಕ್ರಿಮೆಂಟ್ಗಳನ್ನು ವರ್ಷಕ್ಕೊಂದೊಂದರಂತೆ ಕೊಟ್ಕೊಂತ ಹೋಗ್ತಾರೆ. ಇಲ್ಲಿಯೂ ಕೂಡ ಅಷ್ಟೇ, ಈ ಒಂದು ಅಂತಿಮ ಶ್ರೇಣಿಯನ್ನು ರೀಚ್ ಆದ ನಂತರದಲ್ಲಿ ನೋಡಿ ಎರಡು ಸಾವಿರದ ಮುನ್ನೂರು ರೂಪಾಯಿ ಇತ್ತು. ಈಗ ಹೊಸ ವೇತನ ಶ್ರೇಣಿಯ ಪ್ರಕಾರ ಯಾರ್ದಾದ್ರೂ ಕೂಡ ತೊಂಬತ್ತೆರಡು ಸಾವಿರದ ಐನೂರು ರೀಚ್ ಆಗಿದೆ ಆಲ್ರೆಡಿ ಅಂತ ಅಂದರೆ ಅವ್ರಿಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಮೂರು ವರ್ಷ ಕಂಟಿನ್ಯೂಸ್ ಕೊಟ್ಕೊಂತ ಹೋಗ್ತಾರೆ. ಇದಿಷ್ಟು ಮಾಹಿತಿ ಈ ಒಂದು ಹೊಸ ವೇತನ ಶ್ರೇಣಿಯ ಅನುಗುಣವಾಗಿ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ವೇತನ ನಿಗದಿಗೆ ಸಂಬಂಧಂಥ ಮಾಹಿತಿ ಆಗಿದೆ.